ಹಲೋ ಮಕ್ಕಳೇ, ಹೇಗಿದ್ದೀರಾ ಎಲ್ಲರೂ?
Hi teacher. ಚೆನ್ನಾಗಿದ್ದೀವಿ ಟೀಚರ್.
ಇಲ್ಲಿ ನೋಡಿ, ನಾನು ಕೆಲವೊಂದಿಷ್ಟು ಕಡ್ಡಿಗಳಿಂದ ಇಲ್ಲಿ ಸಂಖ್ಯೆಗಳನ್ನು ಬರ್ದೀನಿ. ಕಾಣಿಸ್ತಾವಲ್ಲ ಈ ಸಂಖ್ಯೆಗಳು?
ಹ್ಞೂನ್ರಿ.
ಇದರಲ್ಲಿ 4 + 3 ಅಂತ ಬರ್ದೇನಿ. 4 + 3 ಎಷ್ಟಾಗ್ತದ?
7.
7 ಆಗ್ತದ. ಇಲ್ಲಿ ನಾವು ಉತ್ತರ ಏನಿದೆ? ತಪ್ಪಿದೆ. ಅದಕ್ಕೆ 4 + 3 = 7 ಆಗ್ಬೇಕಾಯ್ತಂದ್ರ ಇಲ್ಲಿರುವಂತಹ ಸಂಖ್ಯೆಗಳಲ್ಲಿ ಒಂದೇ ಒಂದು ಕಡ್ಡಿಯನ್ನು ತೆಗೆದು ಇಷ್ಟು ಉತ್ತರ ಬರಬೇಕು. ಒಂದು ಕಡ್ಡಿಯನ್ನು ಅಷ್ಟೇ ಕಿತ್ತಬೇಕು ನೀವು. ಇಲ್ಲಿದರೆ ಆಗಲಿ, ಇಲ್ಲಿದರೆ ಆಗಲಿ, ಇಲ್ಲಿದರೆ ಆಗಲಿ, ಇಲ್ಲಿದಲ್ಲ, ಇದು ಉತ್ತರ 9 ಬರಬೇಕು. ಯಾರು ಒಂದು ಕಡ್ಡಿಯನ್ನು ಕಿತ್ತು 9 ಬರುವಂಗೆ ಉತ್ತರ ಯಾರು ಮಾಡ್ತೀರಿ? ಪ್ರಯತ್ನ ಮಾಡುವುದು ಯಾರು? ಒಂದೇ ಒಂದು ಕಡ್ಡಿಯನ್ನು ಕಿತ್ತಬೇಕು. ಯಾರು ಮಾಡ್ತೀರಿ? ಮಾಡಿ. ಎಷ್ಟಾಯ್ತಿದು? 9 ಆಯ್ತಿಲ್ಲ? 4 + 9 ಎಷ್ಟಾಯ್ತು?
13.
13. ಸರಿನಾ ಉತ್ತರ? ತಪ್ಪಿಲ್ಲ. 4 ಪ್ಲಸ್ ಆಗಲ್ಲ, ಸರಿ ಅಲ್ಲದು. ಇದೆಷ್ಟು ಹಿಂಗೆ ಇದೆ. ಮತ್ತೆ ಯಾರು ಪ್ರಯತ್ನ ಮಾಡ್ಬೋದು? ಮಾಡಿ. ಒಂದೇ ಒಂದು ಕಡ್ಡಿಯನ್ನು ತೆಗಿಬಹುದು. ಒಂದು ಕಡ್ಡಿಯನ್ನು ತೆಗೆದು ಉತ್ತರ 9 ಬರಂಗೆ ಮಾಡ್ಕೋಬೇಕು. ಇಲ್ಲಿ 4 ಅದಂದ್ರೆ ಇಲ್ಲಿ ಎಷ್ಟು ಮಾಡ್ಕೋಬೇಕು, ಅಥವಾ ಇಲ್ಲಿ ಬೇರೆ ಮಾಡ್ಕೊಂಡು ಇದ್ರ ಜೋಡಿ ಎಷ್ಟು ಕೂಡ್ಸಿದ್ರೆ 9 ಆಗ್ತದ, ಆ ಥರ ನೋಡಬೇಕು. ಮಾಡಿ, ನೀನು ಪ್ರಯತ್ನ ಮಾಡಿ. ಮಾಡು. ಯಾವುದಾದ್ರೂ ಒಂದು ಕಡ್ಡಿ ತೆಗಿ ಒಂದು ಸಂಖ್ಯೆಯನ್ನು ಮಾಡಬೇಕು ಅಲ್ಲಿಟ್ಟು. ಬೇರೆ ಯಾವುದಾದ್ರೂ ನೋಡು. ಈ ಸಂಖ್ಯೆ ಆಗ್ತದ ನೀನು? ಆಗಲ್ಲ. ಬೇರೆ ಯಾರು ಪ್ರಯತ್ನ ಮಾಡ್ತೀರಿ? ಒಂದು ಕಡ್ಡಿಯನ್ನು ತೆಗಿಬೇಕು, ಒಂದು ಸಂಖ್ಯೆ ಆಗ್ತದೆ. ಒಂದು ಕಡ್ಡಿ ತೆಗೆದು ಆ ಕಡೆ ಇಟ್ಟು ಒಂದು ಸಂಖ್ಯೆ ಆಗ್ತದೆ. ಮಾಡ್ರಿ, ಯಾರು ಮಾಡ್ತೀರಿ? ಮಾಡ್ರಿ. ಇಲ್ಲಿ ಆ ಕಡ್ಡಿಯನ್ನು ತೆಗಿಬೇಕು. ಯಾರು ತೆಗಿತೀರಿ? ಇದು ಎಷ್ಟಾಯ್ತು? ಇದೊಂದು ಸಂಖ್ಯೆನ ಆಯ್ತು. ಸಂಖ್ಯೆ ಅನ್ನಂಗೆ ಅನಿಸ್ತದ ನಿಮಗೆ? ಬರೀ 9 ಆಯ್ತು. ಎರಡು ಕೂಡ್ಬೇಕಲ್ಲ, ಎರಡು ಸಂಖ್ಯೆಗಳ ಕೂಡಿದಾಗ ಉತ್ತರ 9 ಬರ್ಬೇಕಲ್ಲ, ತಪ್ಪಾಯ್ತು ಇದು. ಹೌದಿಲ್ಲ? ಇದು ಯಾವ ಸಂಖ್ಯೆ ಅನಿಸ್ತದ ಇದು? ಇಲ್ಲ ಅಂದ್ರೆ ಇದು ಹಿಂಗೆ ಇರಬೇಕು. ನೋಡಿ, ಟ್ರೈ ಮಾಡ್ರಿ, ಹಂಗೆ ಮಾಡ್ರಿ. ಇಲ್ಲಿ ಕಡ್ಡಿಗಳನ್ನು ಬದಲಾವಣೆ ಮಾಡಿ ಇಟ್ಟರೆ ಬೇರೆ ಸಂಖ್ಯೆ ಆಗ್ತದೆ. 4 ಜೋಡಿ ಎಷ್ಟು ಕೂಡ್ಸಿದ್ರೆ ಆಗ್ತದ ಅಂತೆಲ್ಲ ನೋಡಿ. ಎಷ್ಟಾಯ್ತು?
4.
ಬೈ. 4 ಪ್ಲಸ್, ವೆರಿ ಗುಡ್.
5.
ಬೈ. ಯಾರಿವ? ರೇಣು ಸಿದ್ಧ ಸರಿಯಾದ ಉತ್ತರ ಮಾಡ್ದ, ಸರಿಯಲ್ಲ? ಇಲ್ಲಿ 4 ಏನ್ ಮಾಡ್ದ? ಇಲ್ಲಿರುವಂತ ಕಡ್ಡಿಯನ್ನು ಇಲ್ಲಿಟ್ಟ. ಎಷ್ಟಾಯ್ತು?
5.
4 + 5 ಎಷ್ಟು?
9.
ವೆರಿ ಗುಡ್. ಕ್ಲಾಪ್ಸ್ ಹಾಕ್ರಿ ಎಲ್ಲರೂ. ಕಟ್ ಮಾಡಿ.